ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಕೂಡ ವೆಯ್ಟ್ ಲಾಸ್ ಬಗ್ಗೆನೇ. ಇವತ್ತು ನಾನು ಒಂದು ಸ್ಪೆಷಲ್ ಆದ ಹೆಲ್ದಿಯೆಸ್ಟ್, ಸ್ಟ್ರಾಂಗೆಸ್ಟ್, ಸೇಫೆಸ್ಟ್ ಆಗಿರುವಂಥ ಒಂದು ಎಫೆಕ್ಟಿವ್ ವೆಯ್ಟ್ ಲಾಸ್ ಹೋಮ್ ರೆಮಿಡಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಇಷ್ಟಿಷ್ಟು ಉದ್ದವಾಗಿ ಮಾತಾಡ್ತಾ ಇದ್ದಾರೆ, ಇಷ್ಟಿಷ್ಟು ಉದ್ದವಾಗಿ ಒಂದು ವೆಯ್ಟ್ ಲಾಸ್ ಡ್ರಿಂಕಿಗೆ ಹೇಳ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡ್ಬೋದು. ಹೌದು, ಈ ಒಂದು ಡ್ರಿಂಕ್ ಅಷ್ಟೊಂದು ಮ್ಯಾಜಿಕಲ್ ಡ್ರಿಂಕ್ ಅಂತ ಹೇಳ್ಬೋದು ವೆಯ್ಟ್ ಲಾಸ್ ಮಾಡೋರಿಗೆ. ಈ ಒಂದು ಡ್ರಿಂಕನ್ನು ನೀವು ಒಂದು ದಿನದಲ್ಲಿ ಒಂದು ಬಾರಿ ಸ್ವಲ್ಪ ಟೈಮ್ ಕೊಟ್ಟು ಇದನ್ನು ಪ್ರಿಪೇರ್ ಮಾಡಿಕೊಂಡು ನೀವು ಒಂದು ಬಾರಿ ಕುಡಿಯೋದ್ರಿಂದ ನೀವು ದಿನಕ್ಕೆ 1 ಕೆಜಿವರೆಗೂ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಅದು ಯಾವುದೇ ರೀತಿ ಡಯಟ್ ಮಾಡದೆ, ಎಕ್ಸಸೈಸ್ ಮಾಡದೆ, ವಾಕಿಂಗ್ ಮಾಡದೆ. ಹಾಗಿದ್ರೆ ಆ ಒಂದು ಮ್ಯಾಜಿಕಲ್ ಡ್ರಿಂಕ್ ಯಾವುದು ಅಂತ ತಿಳ್ಕೊಳ್ಳೋಕೆ ಆತರ ನಿಮಗೂ ಇದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ತಿಳ್ಕೊಂಡು ಬರೋಣ ಆ ಒಂದು ಮ್ಯಾಜಿಕಲ್ ವೆಯ್ಟ್ ಲಾಸ್ ಡ್ರಿಂಕ್ ಯಾವುದು, ಅದನ್ನು ಹೇಗೆ ಮಾಡಬೇಕು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲದನ್ನು. ಈ ಒಂದು ಮ್ಯಾಜಿಕಲ್ ವೆಯ್ಟ್ ಲಾಸ್ ಡ್ರಿಂಕ್ ಮಾಡೋದಕ್ಕೆ ನಾನಿಲ್ಲಿ ತೆಗೆದುಕೊಂಡಿರೋ ಪದಾರ್ಥಗಳು ಒಂದು ಆ್ಯಪಲ್ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಲ್ಲಿ ನಾನು ಒಂದು 4ರಿಂದ 5 ಎಸಳುಗಳನ್ನು ಮಾತ್ರ ತೆಗೆದುಕೊಳ್ತಾ ಇರುವಂಥದ್ದು. ಅದರ ಮೇಲ್ಭಾಗದ ಸಿಪ್ಪೆಯನ್ನು ಬಿಡಿಸಿ ಅದನ್ನು ತುರಿದುಕೊಳ್ಬೇಕು. ತೂಕ ಕಡಿಮೆ ಮಾಡಬೇಕು, ಕೊಬ್ಬನ್ನು ಕರಗಿಸಬೇಕು ಅಂತ ಇರೋರು ದಿನನಿತ್ಯ ಬೆಳ್ಳುಳ್ಳಿಯನ್ನು ಬಳಸೋದ್ರಿಂದ, ತಿನ್ನೋದ್ರಿಂದ ಇದು ನಮ್ಮ ದೇಹದಲ್ಲಿ ಹಸಿವನ್ನು ಕಂಟ್ರೋಲ್ ಮಾಡುತ್ತೆ, ನಮ್ಮ ಆಹಾರದ ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಹೆಚ್ಚುವರಿ ಕೊಬ್ಬನ್ನು ಸುಡೋದಕ್ಕೆ ಸಹ ಇದು ಸಹಾಯ ಮಾಡುತ್ತೆ. ನಮ್ಮ ರಕ್ತದಲ್ಲಿರುವ ಹೆಚ್ಚುವರಿ ಮಟ್ಟದ ಸಕ್ಕರೆ ಪ್ರಮಾಣವನ್ನು, ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಹಾಗೆ ಹಸಿ ಬೆಳ್ಳುಳ್ಳಿಯನ್ನು ತಿನ್ನೋದ್ರಿಂದ ಬಾಯಿಯ ದುರ್ವಾಸನೆಯನ್ನು ಕೂಡ ಕಡಿಮೆ ಮಾಡ್ಬೋದು. ಇಲ್ಲಿ ನಾನು ತುರಿದು ತೆಗೆದಿಟ್ಕೊಳ್ತಾ ಇದ್ದೀನಿ. ತೂಕ ಕಡಿಮೆ ಮಾಡೋರು ದಿನನಿತ್ಯ ಬೆಳ್ಳುಳ್ಳಿ ಬಳಸೋದ್ರಿಂದ ಬೇಗ ಅಂತ ತೂಕ ಕಡಿಮೆ ಮಾಡೋದಕ್ಕೆ, ಕೊಬ್ಬನ್ನು ಕರಗಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಇಲ್ಲಿ ನಾನು ತುರಿದಿರುವ ಬೆಳ್ಳುಳ್ಳಿಯನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಚಮಚ ಆಗುವಷ್ಟು ತುರಿದ ಬೆಳ್ಳುಳ್ಳಿ. ಆನಂತರ ಎರಡನೇ ಪದಾರ್ಥ ನಾನು ಬಳಸ್ತಾ ಇರುವಂಥದ್ದು ಆ್ಯಪಲ್ ಅಥವಾ ಸೇಬು ಹಣ್ಣು. One apple in a day keeps doctors away ಅನ್ನೋ ಒಂದು ಮಾತಿದೆ. ದಿನಕ್ಕೆ ಒಂದು ಆ್ಯಪಲನ್ನು ತಿನ್ನೋದ್ರಿಂದ ಡಾಕ್ಟರಿಂದ ದೂರ ಇರ್ಬೋದು ಅಂತ ಹೇಳಿ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಾಗಿರುವ ಒಂದು ಹಣ್ಣು ಅಂತ ಹೇಳ್ಬೋದು. ಈ ಒಂದು ಆ್ಯಪಲನ್ನು ದಿನ ತಿನ್ನೋದ್ರಿಂದ ಹಲವಾರು ಕಾಯಿಲೆಗಳಿಂದ ನಾವು ದೂರ ಇರ್ಬೋದು. ಹಾಗಾಗಿ ಆ್ಯಪಲಲ್ಲಿ ಹೆಚ್ಚು ಫೈಬರ್ ಇದೆ, ಹಾಗೆ ಕಡಿಮೆ ಕ್ಯಾಲೋರಿ. 4 ಗ್ರಾಮ್ ಅಷ್ಟು ಫೈಬರ್ ಅಂಶ ಈ ಆ್ಯಪಲಲ್ಲಿರುತ್ತೆ. ಒಂದು ಆ್ಯಪಲ್ ತಿಂದರೆ ಒಂದು ಹೊಟ್ಟೆ ತುಂಬಿದ ಅನುಭವ, ಬೇರೆ ಏನು ಊಟ ಬೇಡ ಅಂತ ಅನಿಸುತ್ತೆ. ಹಾಗಾಗಿ ಇದು ನಮ್ಮ ದೇಹದಲ್ಲಿ ಹೆಚ್ಚುವರಿ ಕೊಬ್ಬನ್ನು, ನಾವು ತಿಂದಿರುವ ಆಹಾರದಲ್ಲಿರುವ ಹೆಚ್ಚುವರಿ ಕೊಬ್ಬನ್ನು ದೇಹ ಹೀರಿಕೊಳ್ಳೋದನ್ನು ಇದು ತಡೆಯುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಸಕ್ಕರೆಯಿಂದ ಕೂಡಿದ ಆಹಾರಗಳನ್ನು ಸೇವನೆ ಮಾಡದೇ ಇರೋ ಹಾಗೆ ಇದು ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ನಾವು ದಿನನಿತ್ಯ ಸೇಬು ಹಣ್ಣನ್ನು ಅಥವಾ ಆ್ಯಪಲನ್ನು ತಿನ್ನೋದ್ರಿಂದ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಸಹಕಾರಿಯಾಗುತ್ತೆ. ಇಲ್ಲಿ ಮೂರನೇ ಪದಾರ್ಥ ನಾ ಬಳಸ್ತಾ ಇರುವಂಥದ್ದು ಶುಂಠಿ ಅಥವಾ ಜಿಂಜರ್. ಇದು ಕೂಡ ತೂಕ ಕಡಿಮೆ ಮಾಡೋರಿಗೆ ಒಂದು ಅದ್ಭುತವಾದ ಪದಾರ್ಥ ಅಂತ ಹೇಳ್ತೀನಿ. ಇದನ್ನ ದಿನನಿತ್ಯ ಬಳಸೋದ್ರಿಂದ ಇದು ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುತ್ತೆ, ಹಸಿವನ್ನು ಕಡಿಮೆ ಮಾಡುತ್ತೆ, ಹಾಗೆ ಜೀರ್ಣಕ್ರಿಯೆಯನ್ನು ಕೂಡ ಸುಧಾರಿಸುತ್ತೆ. ಈ ಮೂರು ಪದಾರ್ಥಗಳನ್ನು ತುರಿದು ಒಂದು ಪಾತ್ರೆಗೆ ಹಾಕಿ ತೆಗೆದಿಟ್ಟಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿ ಕುದಿದ ಬಿಸಿ ನೀರನ್ನು ಆ ಪದಾರ್ಥದೊಂದಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಹಾಗೆ ಒಂದು 5 ನಿಮಿಷಗಳ ಕಾಲ ಮುಚ್ಚಿ ಬಿಡಬೇಕು. ನಿಮಗೆ ಒಂದು ದಿನಕ್ಕೆ ನೀವು 2ರಿಂದ 3 ಗ್ಲಾಸ್ ಕುಡಿಯೋರಿದ್ರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ಬೋದು, ಇಲ್ಲ ಒಂದೇ ಗ್ಲಾಸ್ ಕುಡಿತೀವಿ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಂದು ಆ್ಯಪಲಲ್ಲಿ ಅರ್ಧ ಆ್ಯಪಲನ್ನು ಮಾತ್ರ ತುರಿದು ಹಾಕಿದ್ದೀನಿ, ಒಂದು ಗ್ಲಾಸ್ ಆಗುವಷ್ಟು ಮಾಡ್ಕೊಳ್ಳೋದಕ್ಕೆ. ಇಲ್ಲಿ ನಾನು ಇದು ಮುಚ್ಚಿಟ್ಟಿದ್ದು ಒಂದು 5 ನಿಮಿಷ ಆದಮೇಲೆ ಓಪನ್ ಮಾಡಿದ್ದೀನಿ. ಇದು ಸ್ವಲ್ಪ ಲೂಕ್ ವಾರ್ಮ್ ಅಂದರೆ ಉಗುರು ಬೆಚ್ಚಗೆ ಇರುವಾಗ ಇದನ್ನು ನೀವು ಶೋಧಿಸ್ಕೊಳ್ಬೋದು ಒಂದು ಗ್ಲಾಸಿಗೆ. ಹೀಗೆ ಶೋಧಿಸ್ಕೊಂಡು ಇದನ್ನು ನೀವು ದಿನನಿತ್ಯ ಬಳಸ್ತಾ ಬರೋದ್ರಿಂದ ಇದು ನಿಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮನ್ನು ಇಂಪ್ರೂವ್ ಮಾಡಿ ನಿಮ್ಮ ದೇಹದ ಕೊಬ್ಬನ್ನು ದಿನೇ ದಿನೇ ಕರಗಿಸ್ತಾ ಬರೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಹಸಿವನ್ನು ಕಂಟ್ರೋಲ್ ಮಾಡೋದಕ್ಕೆ, ಒಂದು ಹೊಟ್ಟೆ ತುಂಬಿದ ಅನುಭವವನ್ನು ಕೊಡೋದಕ್ಕೆ, ಹಾಗೆ ಆ್ಯಪಲಲ್ಲಿ ಇರುವಂಥ ಅದ್ಭುತವಾದ ವಿಟಮಿನ್ಸಿಂದ, ಪೋಷಕಾಂಶಗಳಿಂದ ನಮ್ಮ ದೇಹಕ್ಕೆ ಒಂದು ಚೈತನ್ಯ ಬರೋ ಹಾಗೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಈಗ ನಾನು 1 ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ನಿಮಗೆ ಆಪ್ಷನಲ್ಲು, ಬೇಕಿದ್ರೆ ಸೇರಿಸ್ಕೊಳ್ಬೋದು, ಇಲ್ಲ ಹಾಗೆ ಕೂಡ ಕುಡಿಬೋದು. ಕುಡಿಯೋದಕ್ಕೆ ಆಗಲ್ಲ ಡೈರೆಕ್ಟಾಗಿ ಅನ್ನೋರು ಈ ಥರ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಸೇರಿಸ್ಕೊಳ್ಬೋದು. ಒಂದರಿಗಿಂತ ಜಾಸ್ತಿಯಾಗಿ ಬೇಡ. ಜೇನುತುಪ್ಪದಲ್ಲೂ ಕೂಡ ಅಷ್ಟೇ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂಶ ಅನ್ನೋದು ಹೆಚ್ಚಾಗಿರುತ್ತೆ. ಇದರಿಂದನೂ ಕೂಡ ನಮ್ಮ ತೂಕದ ನಷ್ಟಕ್ಕೆ ಇದು ಕೂಡ ಒಂದು ಸಹಕಾರಿಯಾಗಿ ಕೆಲಸ ಮಾಡುವಂಥದ್ದು. ಹಾಗಾಗಿ ನೀವು ಇದನ್ನು ದಿನನಿತ್ಯ ಮಾಡಿಕೊಂಡು ಕುಡಿದ್ರೆ ನಿಮ್ಮ ತೂಕವನ್ನು ಬೇಗ ಕಡಿಮೆ ಮಾಡ್ಕೊಳ್ಬೋದು. ನೋಡಿದ್ರಲ್ವಾ ಈ ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ಹೇಗೆ ತಯಾರು ಮಾಡಬೇಕು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ, ಹಾಗೆ ಅದರ ಬೆನಿಫಿಟ್ಸ್ ಏನು ಎಲ್ಲದನ್ನು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸಿದ್ದೀನಿ. ಹಾಗಿದ್ರೆ ಇದನ್ನು ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು? ಇದನ್ನು ನೀವು ದಿನಕ್ಕೆ 1ರಿಂದ 2 ಬಾರಿ ಕೂಡ ಕುಡಿಬಹುದು, ಇಲ್ಲ 1 ಬಾರಿ ಕೂಡ ಕುಡಿಬಹುದು. ಇದನ್ನು ಕುಡಿಯುವ ಸಮಯ ನಿಮ್ಮ ತಿಂಡಿಗೆ 1 ಗಂಟೆ ಮುಂಚಿತವಾಗಿ ಈ ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ಮಾಡಿಕೊಂಡು ನೀವು ಕುಡಿಬೇಕು. ಹೀಗೆ ನೀವು ನಿಮಗೆ ಎಷ್ಟು ಕೆಜಿ ತೂಕವನ್ನು ಇಳಿಸಬೇಕು, ನಿಮಗೆ ಎಷ್ಟು ಸಣ್ಣ ಆಗಬೇಕು ಅಂತ ಇದೆ ಅಲ್ಲಿವರೆಗೂ ಕೂಡ ಇದನ್ನು ಕುಡಿಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂಥದ್ದು, ಹೆಲ್ದಿ ಆಗಿರುವಂಥದ್ದು, ಹಾಗೆ ತುಂಬಾ ಎಫೆಕ್ಟಿವ್ ಆಗಿರುವಂಥದ್ದು ನಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ. ಇದನ್ನು ದಿನಾಲೂ ನಾವು ಕುಡಿಯೋದ್ರಿಂದ ಇದು ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ, ನಮ್ಮ ದೇಹದಲ್ಲಿರುವ ಕೆಟ್ಟ ವಿಷಕಾರಿ ಪದಾರ್ಥಗಳನ್ನು ಹೊರಗಡೆ ಹಾಕುತ್ತೆ, ನಮ್ಮ ದೇಹದಲ್ಲಿರುವಂಥ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲನ್ನು ಹೊರಗಡೆ ಹಾಕುತ್ತೆ. ಹಾಗೆ ನಮ್ಮ ದೇಹದಲ್ಲಿರುವ ಬ್ಯಾಡ್ ಫ್ಯಾಟನ್ನು, ಕೆಟ್ಟ ಬೊಜ್ಜನ್ನು, ಬೇಡದಾಗಿರುವ ಬೊಜ್ಜನ್ನು, ಫ್ಯಾಟನ್ನು ಕರಗಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಇದನ್ನು ಕುಡಿಯೋದ್ರಿಂದ ನಮಗೆ ಹಸಿವನ್ನು ಕೂಡ ಕಂಟ್ರೋಲ್ ಮಾಡುತ್ತೆ, ಹೊಟ್ಟೆ ತುಂಬಿದ ಅನುಭವ. ಹಾಗೆ ಸ್ವೀಟ್ ಮೇಲಿನ ಕ್ರೇವಿಂಗ್ಸ್ ಇರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಪ್ರೊಸೆಸ್ಡ್ ಫುಡ್ ಆಗಿರ್ಬೋದು, ಮೈದಾ ಈ ಥರ ಪದಾರ್ಥಗಳಿಂದ ಮಾಡಿರುವ ಫುಡ್ಗಳ ಮೇಲಿನ ಒಂದು ಕ್ರೇವಿಂಗ್ಸ್ ಅನ್ನೋದು ಕಂಟ್ರೋಲ್ ಆಗುತ್ತೆ. ಅದು ಹೇಗೆ ಅಂದರೆ ಇದು ನಮ್ಮ ದೇಹವನ್ನು, ಬಾಡಿಯನ್ನು ಕಂಟ್ರೋಲ್ ಮಾಡುತ್ತೆ. ನಮ್ಮ ಮೈಂಡ್ಗೆ ಬೇಡ, ಇದು ನಾವು ತಿನ್ನಬಾರ್ದು ಅನ್ನೋ ಒಂದು ಸೈನನ್ನು ಕೊಡುತ್ತೆ. ನಮ್ಮ ಬಾಡಿಯನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಹಾಗೆ ನಮ್ಮ ದೇಹಕ್ಕೆ ಯಾವುದು ಹೆಲ್ತಿ ಫುಡ್ಡು, ಯಾವುದನ್ನು ತಿನ್ನಬೇಕು, ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು ಅನ್ನೋದಕ್ಕೆ ಒಂದು ಸೈನನ್ನು ಕೊಡುತ್ತೆ. ಅಷ್ಟು ಒಂದು ಮೆಂಟಲಿ, ಫಿಸಿಕಲಿ ಕೂಡ ವರ್ಕ್ ಮಾಡುವಂಥ ಒಂದು ವೆಯ್ಟ್ ಲಾಸ್ ಡ್ರಿಂಕ್ ಅಂತ ಹೇಳ್ತೀನಿ. ಇದರಲ್ಲಿ ಹಾಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ನಮಗೆ ದಿನನಿತ್ಯ ಬಳಸುವಂಥದ್ದು, ಈಸಿಯಾಗಿ ಸಿಗುವಂಥದ್ದು. ಹಾಗಾಗಿ ಈ ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ನೀವು ತಪ್ಪದೆ, ಸ್ವಲ್ಪ ಟೈಮ್ ಹಿಡಿಬೋದು, ಆದರೆ ಹೆಲ್ದಿಯಾಗಿ ನಮ್ಮ ವೆಯ್ಟ್ ಲಾಸ್ ಮಾಡೋದಕ್ಕೆ ಇದೊಂದು ಬೆಸ್ಟ್ ವೆಯ್ಟ್ ಲಾಸ್ ಡ್ರಿಂಕ್ ಅಂತ ಹೇಳ್ತೀನಿ. ಖಂಡಿತ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು, ಏನೆಲ್ಲ ಸರ್ಕಸ್ ಮಾಡಿನೂ ಕೂಡ ನಿಮ್ಮಿಂದ ವೆಯ್ಟ್ ಲಾಸ್ ಮಾಡೋದಕ್ಕೆ ಆಗಿಲ್ಲ ಅಂದರೆ ಈ ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ. ಹಾಗೆ ನಿಮ್ಮ ಫ್ಯಾಟ್ ಕೂಡ ಕರಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಿದ್ರೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಇವತ್ತಿಂದನೇ ಶುರು ಮಾಡಿ. ಹಾಗೆ ನಿಮಗೆ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ಬೇರೆಯವರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ. ನಮ್ಮ ಈ ವಿಡಿಯೋದಿಂದ ಅವರಿಗೂ ಕೂಡ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.